ಮುಗಳಖೋಡ ಪುರಸಭೆ ಕಾರ್ಯಾಲಯದಿಂದ ಅಮೃತ ನಗರೋತ್ಥಾನ ಯೋಜನೆ ಅಡಿ ಹೊಲಿಗೆ ಯಂತ್ರ ವಿತರಣೆ ರದ್ದು. ಕರ್ನಾಟಕ ಸರ್ಕಾರದ ಮುಗಳಖೋಡ ಪುರಸಭೆ ಕಾರ್ಯಾಲಯ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಮುನ್ಸಿಪಾಲಿಟಿ ಹಂತ 4ರ 24% 10 7.25ರ ಯೋಜನೆಯಡಿ ಆಯ್ಕೆಯಾದ 375 ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರ ವಿತರಣೆಯನ್ನು ಮುಂದೂಡಲಾಯಿತು. ಫಲಾನುಭವಿಗಳ ಆಯ್ಕೆ ಪಟ್ಟಿ ಸ್ವಲ್ಪ ಗೊಂದಲವಾಗಿರುವುದರಿಂದ ಹಾಗೂ ಒಂದೇ ಕುಟುಂಬದಲ್ಲಿ ಇಬ್ಬರಿಗೂ ಹಾಗೂ ಸರ್ಕಾರಿ ನೌಕರಿ ಮಾಡುವಂತರಿಗೆ ಆಯ್ಕೆಯಾಗಿರುವ ಕಾರಣ ಅದನ್ನು ಸರಿಯಾಗಿ ಆಯ್ಕೆ ಮಾಡಲು ಪುರಸಭೆ ಅಧಿಕಾರಿಯವರಿಗೆ ಸೂಚಿಸಲಾಯಿತು. ಆದ ಕಾರಣ ನಡೆಯಬೇಕಾಗಿರುವ ಕಾರ್ಯಕ್ರಮ ರದ್ದಾಗಿದ್ದು, ಪಟ್ಟಿ ಸರಿಯಾಗಿ ತಯಾರಿಸಿಕೊಂಡು ಇನ್ನೊಂದು ವಾರದಲ್ಲಿ ವಿತರಿಸಲು ಪುರಸಭೆ ಅಧಿಕಾರಿ ಸೂಚಿಸಿದರು. ಆಯ್ಕೆಯಾದ ಫಲಾನುಭವಿಗಳಿಗೆ ಪುರಸಭೆ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡರು. ಸದಸ್ಯರ ನಡುವೆ ಸ್ವಲ್ಪ ಹೊತ್ತು ಮಾತಿನ ಚಕಮಕಿ ನಡೆದು ತದನಂತರ ಫಲಾನುಭವಿಗಳು ಕೆಲ ಹೊತ್ತು ಪುರಸಭೆಯ ಮುಂಭಾಗವನ್ನು ಕೀಲಿ ಹಾಕಿ ಪ್ರತಿಭಟಿಸಿದರು. ತದನಂತರ ಪೊಲೀಸ್ ಅಧಿಕಾರಿ ಆಗಮಿಸಿ ಫಲಾನುಭವಿಗಳ ಮನವರಿಕೆ ಮಾಡಿದರು. ಲಿಸ್ಟನ್ನು ಸರಿಪಡಿಸಿ ಆಯ್ಕೆಯಾದ ಫಲಾನುಭವಿಗಳಿಗೆ ಕೊಡುತ್ತೇವೆ ಎಂದು ಪುರಸಭೆ ಮುಖ್ಯ ಅಧಿಕಾರಿ ಉದಯ್ ಕುಮಾರ್ ಘಟಕಾಂಬಳೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಪುರಸಭಾ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರ ಹನುಮಂತ ಸನ್ನಕ್ಕಿನವರು, UK1 NEWS, Raibag.
ಕಾರಣಾಂತರದಿಂದ ಇವತ್ತಿನ ಈ ಹೊಲಿಗೆ ಯಂತ್ರವನ್ನು ವಿತರಣಾ ಕಾರ್ಯಕ್ರಮವನ್ನು ರದ್ದಾಗಿದೆ ಅಂತ ಹೇಳಲು ನಾನು ವಿಷಾದಿಸುತ್ತೇನೆ. ಅದಕ್ಕೆ ದಯವಿಟ್ಟು ಒಂದರ ಕೇಳ್ರಿ, ಕೇಳ್ರಿ, ಕೇಳ್ರಿ ಅದನ್ನ. ಸ್ವಲ್ಪ ಸ್ವಲ್ಪ ಕೇಳ್ರಿ. ಒಂದು ದಯವಿಟ್ಟು ದಯವಿಟ್ಟು ಶಾಂತಿ ಶಾಂತಿಯಿಂದ ಕೇಳ್ರಿ. ಅದು ಮುಂದೆ ಏನಪ್ಪ ಆಯ್ತು, ಆಯ್ತಮ್ಮ, ಕೂತ್ಕೊ ಕೂತ್ಕೊ ಕೂತ್ಕೋರಮ್ಮ, ಕೂತ್ಕೋ.
ಸ್ವಲ್ಪ ಸಮಾಧಾನ ತಗೋರಿ.
<laughs>
ಆಯ್ತು, ಅವಾಗ ಮಾಡಕ್ರೆ ಬರ್ಲಿಲ್ಲ ಅಂದ್ರೆ ನೋಡಕ್ಕಿಲ್ಲ. ಆಯ್ತು, ಈಗ ಯಾಕೆ ಬಂದ್ ಮಾಡಕ್ಕಿತ್ತೀರಿ? ಇದು ತಪ್ಪಾಗೈತೆ ನೋಡ, ಇದು ತಪ್ಪಾಗೈತಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ ದಯಮಾಡಿ. ಆಯ್ತು, ಇರ್ಲಿ, ಅವಾಗ ನೋಡಕ್ಕಿರಲ್ಲ. ನೀವು ಅಂದಾಜ್ ಮಾತಾಡಕ್ ಹೋಗ್ಬೇಡ್ರಿ, ಅಂದಾಜ್ ಮಾತಾಡಕ್ ಹೋಗ್ಬೇಡ್ರಿ, ತಪ್ಪಾಗ್ತೈತೆ ಅದು. ಹಂಗೆ ಮಾಡಕ್ ಹೋಗ್ಬೇಡ್ರಿ. ಆಯ್ತು ಆಯ್ತು ಆಯ್ತು, ಆಯ್ತು, ಸಂಬಂಧಪಟ್ಟ ಅಧಿಕಾರಿಗಳು ಅದಾರಲ್ಲ, ಅವ್ರು ಹೇಳ್ಯಾರಲ್ಲ, ಹಂಗ್ ಮಾಡಕ್ ಹೋಗ್ಬೇಡ್ರಿ. ಅದಿರ್ಲಿ, ಹಂಗ ತಪ್ಪಾಗ್ತೈತಿ. ಸುಮ್ಮನೆ ಸಮಸ್ಯೆ ಮಾಡ್ಕೋಬೇಡ್ರಿ, ಕಾನೂನು ಕೈ ಹಾಕೊಳಕ್ ಹೋಗ್ಬೇಡ್ರಿ ನೀವು. ಅರ್ಥ ಮಾಡ್ಕೋರಿ ಸ್ವಲ್ಪ.
ಲಿಸ್ಟ್ ಬಂದಿರ್ತಲ್ರಿ, ಸದ್ಯ ಬೇಕಾದ್ರೆ ಯಾರು ಕೊಡ್ತಾರೆ?
ಇದೆಲ್ಲ ಸರಿನೇ, ನೀವು ಕೇಳೋದ್ ತಪ್ಪಲ್ಲ, ಸರಿನೇ. ಬಟ್ ಕಾನೂನು ಕೈ ಹಾಕೊಳಕ್ ಹೋಗ್ಬೇಡ್ರಿ. ಮಾಡ್ಬೇಡ್ರಿ. ಇರ್ಲಿ, ಅದನ್ನ ಒಂದ್ ವಾರ ಟೈಮ್ ಕೊಡ್ರಿ.
ಸರ, ನಾವು ಇವತ್ತು ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ 23 ವಾರ್ಡ್ ಸರ್. ಸುಮಾರು ಒಂದು 2 ವರ್ಷದಿಂದ ಅಪ್ಲಿಕೇಶನ್ನ ಕಲೆಕ್ಟ್ ಮಾಡಿದ್ವಿ ಸರ್, ಮಾಡಿದ್ವಿ. ಅದನ್ನು ಇವಾಗ ಅವೆಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗಿದು ಈಗ ನಮಗೆ 375 ಯಂತ್ರಗಳು ಫಲಾನುಭವಿಗಳು ಸೆಲೆಕ್ಟ್ ಆಗಿದ್ದು, 375 ಯಂತ್ರಗಳು ಬಂದಿದ್ದು. ಮತ್ತು ಇದು ನಗರೋತ್ಥಾನ ಯೋಜನೆ ಆಗಿದ್ದರಿಂದ ಮಾನ್ಯ ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಕೂಡ್ಕೊಂಡು ಇದೊಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ ಸರ್. ಅದಕ್ಕೆ ನಾವು ಫಲಾನುಭವಿಗಳು 375 ಮಂದಿ ಕೂಡಿಸಿ ಅವ್ರದ್ದು ಸಹಿ ತೊಗೊಂಡು ಸಮಕ್ಷಮ ಕೊಡ್ಬೇಕೆಂಬುದು ಎಲ್ಲ ಪೂರ್ವ ತಯಾರಿ ಮಾಡಿದ್ವಿ ಸರ್. ನಾವು ಆಲ್ರೆಡಿ 375 ಫಲಾನುಭವಿ ಲಿಸ್ಟು ನಾವು ನೋಟಿಸ್ ಬೋರ್ಡಿಗೆ ಹಚ್ಚಿದ್ವಿ ಮತ್ತು ನಾವು ವ್ಯಾಪಕವಾಗಿ ಪ್ರಚಾರ ಮಾಡಿದ್ವಿ. ಆದ್ರೆ ಅದನ್ನು ಲಿಸ್ಟ್ ನೋಡಿ ಕೆಲವು ಜನ ಅಬ್ಜೆಕ್ಷನ್ ಮಾಡಕತ್ತಾರೆ ಸರ್. ಒಂದು ಮನೆ ಒಳಗೆ ಎರಡು ಮೂರು ಯಂತ್ರಗಳು, ಕೆಲವೊಬ್ಬ ಸರ್ಕಾರಿ ನೌಕರ ಸೇರ್ಪಡೆ ಆಗ್ಯಾರ. ಇಂಥವು ಸಾರ್ವಜನಿಕರು ಅಬ್ಜೆಕ್ಷನ್ ಮಾಡಕತ್ತಾರೆ ಸರ್. ಅಬ್ಜೆಕ್ಷನ್ ಮಾಡಬಾರ್ದು. ನಮ್ಮ ಮೊನ್ನೆ ಇದು ನಗರೋತ್ಥಾನ ಅಧ್ಯಕ್ಷ ನಮ್ಮ ಶಾಸಕರಿಗೆ ಅಲ್ಲಿ ಅವ್ರ ಡಿಸ್ಕಷನ್ ಆಯಿತು. ಮತ್ತು ಅರ್ಹ ಇದ್ದವರಿಗೆ ಒಂದೊಂದು ಮನ್ಯಾಗ ಮೂರು ಮೂರು ನಾಲ್ಕು ನಾಲ್ಕು ಸರ್ಕಾರಿ ನೌಕರು ಕೊಡೋದು ಇದು ಬಡವ್ರ ಯೋಜನೆ ತಪ್ಪಾಗ್ತೈತಿ. ಅದನ್ನು ಇನ್ನೊಮ್ಮೆ ಸರಿಯಾಗಿ ವೆರಿಫಿಕೇಷನ್ ಮಾಡಿ ಈ ಲಿಸ್ಟ್ನಾಗ ಯಾರು ಡಬಲ್ ಆಗ್ಯಾರು, ಯಾರ ಅನರ್ಹ ಸೇರ್ಪಡೆ ಆಗ್ಯಾರು.
ಸರ್, ಇದು ಆಯ್ಕೆ ಯಾರು ಮಾಡ್ತಾರೆ?
ಆಯ್ಕೆ ಸದಸ್ಯರು ಇರ್ತಾರೆ ಸರ್, ಇದ್ರಾಗ ವಾರ್ಡ್ ವೈಸ್ ಸದಸ್ಯರು.
ಆ ಸದಸ್ಯರಿಗೆ ಇಲ್ಲಿ ಸರ್ಕಾರ ನೌಕರಸ್ಥರದಾರು ಅನ್ನೋದು ಅವ್ರಿಗೆ ಅದು ಜ್ಞಾನ ಇರಲಿಲ್ಲ ಏನು ಸರ್?
ಅದನ್ನು ವಾರ್ಡ್ ವೈಸ್ ಸರ ನಾವು ಹಂಚಿದ್ವಿ ಸರ್.
ವಾರ್ಡ್ ವೈಸ್ ಐದು ಹಾಕಿದ್ವಿ ಸರ್. ಅವ್ರು ಕೊಟ್ಟಿದ್ರು ಸರ್ ಲಿಸ್ಟ್. ಆ ಲಿಸ್ಟೇ ಈಗ ಅದಕ್ಕೆ ಅಬ್ಜೆಕ್ಷನ್ ಅಲ್ಲ.
ಸರ್, ತಾವು ಅದಕ್ಕೆ ಸರ್ಕಾರಿ ನೌಕರದಾರ ಇದ್ರೊಳಗಡೆ ಇದು ರಿಜೆಕ್ಟ್ ಮಾಡ್ಬೇಕಂತ ತಮ್ಮ ಗಮನಕ್ಕೆ ಇರಲಿಲ್ಲ?
ಇದು ಸರ ಆಲ್ರೆಡಿ ನಾವು ಬರೋದಕ್ಕಿಂತ ಮುಂಚೆ ಆದಂಥ ಇದು ಆಯ್ಕೆ ಪಟ್ಟಿ ಸರ್. ನಾವು ಬಂದಿದ್ದು ಇಪ್ಪತ್ತು, ಇದು 2021-22 ಯೋಜನೆ ಸರ್. 2 ವರ್ಷದಿಂದ ಇದು ಆಯ್ಕೆ ಪಟ್ಟಿ ಅಭಾವ. ನಾವು ಬರೋದಕ್ಕಿಂತ ಮುಂಚೆನೇ ಇದನ್ನು ಕರೆದು ಇದನ್ನು ಅಪ್ರೂವ್ ಮಾಡ್ತೀವಿ.
ಅವ್ರ.